Welcome back to my YouTube channel friends. ಇವತ್ತಿನ ವಿಡಿಯೋ ನೋಡೋಣ ಬನ್ನಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಶ್ರೀ ಮಹಾಗಣಪತಿಗೆ ಬುಧವಾರ ದಿನವನ್ನು ವಿಶೇಷವಾಗಿ ಅರ್ಪಿಸಲಾಗಿದೆ. ಈ ದಿನ ಸರಿಯಾದ ಪೂಜಾ ವಿಧಾನವನ್ನು ಅನುಸರಿಸಿದರೆ ಜ್ಞಾನ, ಬುದ್ಧಿ ಮತ್ತು ಯಶಸ್ಸು ಹೆಚ್ಚುತ್ತದೆ. ಈ ಪೂಜೆಯನ್ನು ಯಾಕೆ ಮಾಡಬೇಕು, ಏನಾದರೂ ತಪ್ಪಾದರೆ ಪರಿಣಾಮವೇನು, ಈ ಎಲ್ಲ ವಿಷಯಗಳನ್ನು ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿಯೋಣ ಬನ್ನಿ. ಶ್ರೀ ಗಣಪತಿ ಆರಾಧನೆ ಮಹಿಮೆ. ಬುದ್ಧಿ ಮತ್ತು ಜ್ಞಾನ. ಗಣಪತಿ ದೇವರು ಬುದ್ಧಿವಂತಿಕೆಯ, ಜ್ಞಾನ ಹಾಗೂ ವಾಕ್ ಸಾಮರ್ಥ್ಯದ ದೇವತೆ. ಶುಭಾರಂಭದ ದೇವರು. ಯಾವುದೇ ಶುಭ ಕಾರ್ಯ ಆರಂಭ ಮಾಡುವ ಮುನ್ನ ಗಣಪತಿಗೆ ಪ್ರಾರ್ಥನೆ ಮಾಡಿದರೆ ವಿಘ್ನಗಳು ನಿವಾರಣೆಯಾಗುತ್ತದೆ. ಬುಧ ಗ್ರಹದ ಅಧಿಪತಿ. ಬುಧವಾರ ಬುದ್ಧಿ ಮತ್ತು ಸಂವಹನದ ಗ್ರಹವಾದ ಬುಧನ ಶಕ್ತಿಯನ್ನು ಹೆಚ್ಚಿಸಲು ಶ್ರೀ ಗಣಪತಿಯ ಆರಾಧನೆ ಅತ್ಯಂತ ಶ್ರೇಷ್ಠ. ವ್ಯಾಪಾರ ಮತ್ತು ಶಿಕ್ಷಣದಲ್ಲಿ ಸಫಲತೆ. ಈ ದಿನ ಶ್ರೀ ಗಣೇಶನ ಪೂಜೆ ಮಾಡಿದರೆ ವಿದ್ಯಾರ್ಥಿಗಳಿಗೆ ಪರೀಕ್ಷೆಗಳಲ್ಲಿ ಉತ್ತಮ ಫಲಿತಾಂಶ ಮತ್ತು ವ್ಯಾಪಾರಸ್ಥರಿಗೆ ಲಾಭ ಒದಗಿಸುತ್ತದೆ. ಈ ಮಹಿಮೆ ತಿಳಿದ ಮೇಲೆ ನಾವು ಸರಿಯಾದ ಪೂಜಾ ವಿಧಾನವನ್ನು ತಿಳಿಯೋಣ. ಶ್ರೀ ಗಣಪತಿ ಪೂಜಾ ವಿಧಾನ. ಗಣಪತಿ ಪೂಜೆಯನ್ನು ಸರಿಯಾಗಿ ಮಾಡುವುದರಿಂದ ಮನಸ್ಸಿಗೆ ಶಾಂತಿ, ಶ್ರೇಷ್ಠ ಬುದ್ಧಿಶಕ್ತಿ ಮತ್ತು ಯಶಸ್ಸು ಸಿಗುತ್ತದೆ. ಈ ಹೀಗಾಗಿ ಈ ಹಂತಗಳನ್ನು ಸರಿಯಾಗಿ ಅನುಸರಿಸಿ. ಪೂಜಾ ಸ್ಥಳ ಮತ್ತು ತಯಾರಿ. ಪೂಜೆ ಮಾಡುವ ಮುನ್ನ ಸ್ನಾನ ಮಾಡಿ ಮನೆಯನ್ನು ಸ್ವಚ್ಛಗೊಳಿಸಿ. ಬುಧನ ದಿನವಾದ್ದರಿಂದ ಹಸಿರು ಬಟ್ಟೆ ಧರಿಸುವುದು ಶುಭಕರ. ಪೂಜಾ ಕೋಣೆಯಲ್ಲಿ ಪೂರ್ವ ಅಥವಾ ಉತ್ತರ ದಿಕ್ಕಿನಲ್ಲಿ ಗಣಪತಿ ಮೂರ್ತಿಯನ್ನು ಇಡಿರಿ. ಹಸಿರು ಹೂವು ಮತ್ತು ಮೊಸರು ಅಥವಾ ಲಡ್ಡು, ಬೂಂದಿಯನ್ನು ನೈವೇದ್ಯವಾಗಿ ಅರ್ಪಿಸಿ. ಗಣಪತಿ ಪ್ರಾರ್ಥನೆ ಮತ್ತು ಧ್ಯಾನ. ಗಣಪತಿಯ ಚಿತ್ರ ಅಥವಾ ಮೂರ್ತಿಯ ಮುಂದೆ ಧ್ಯಾನ ಮಾಡಿ. ಈ ಮಂತ್ರವನ್ನು ಮೂರು, ಐದು ಅಥವಾ ಹನ್ನೊಂದು ಬಾರಿ ಜಪಿಸಿ. ಓಂ ಗಂ ಗಣಪತಯೇ ನಮಃ. ಓಂ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವೋ ಸರ್ವಕಾರ್ಯೇಷು ಸರ್ವದಾ. ಈ ಮಂತ್ರ ಪಠಿಸಿದರೆ ನಿರ್ಣಯ ಸಾಮರ್ಥ್ಯ ಹೆಚ್ಚಾಗುತ್ತದೆ.
ಮನಸ್ಸು ಶಾಂತವಾಗುತ್ತದೆ ಮತ್ತು ಒತ್ತಡ ನಿವಾರಣೆಯಾಗುತ್ತದೆ. ಹಾಗಾದರೆ ಶ್ರೀ ಗಣೇಶನಿಗೆ ಏನು ನೈವೇದ್ಯ ಮಾಡಬೇಕು? ಈ ಐದು ಆಹಾರಗಳು ಶ್ರೀ ಗಣೇಶನಿಗೆ ಪ್ರಿಯವಾದದ್ದು. ಮೊಸರನ್ನ ಬುದ್ಧಿಶಕ್ತಿಗಾಗಿ, ಕಡಲೆ ಹಿಟ್ಟು ಲಡ್ಡು ನೆನಪಿನ ಶಕ್ತಿ ಹೆಚ್ಚಿಸಲು, ಗೋಡಂಬಿ, ಬಾದಾಮಿ, ದ್ರಾಕ್ಷಿ ಬುದ್ಧಿ ಮತ್ತು ಶಕ್ತಿಗೆ, ತುಳಸಿ ಅಥವಾ ದುರ್ಗಾ ದಳ ಸಮರ್ಪಣೆ ಗಣೇಶನ ಆರಾಧನೆಗೆ ಶ್ರೇಷ್ಠ. ಜೇನುತುಪ್ಪ, ಸಕ್ಕರೆ, ಹಾಲು ಶ್ರೀ ಗಣೇಶನಿಗೆ ಇಷ್ಟವಾದದ್ದು. ಗಣೇಶನ ನೂರ ಎಂಟು ನಾಮಾವಳಿ ಪಠಣ. ಗಣೇಶನ ನಾಮಾವಳಿ ಪಠಿಸಿದರೆ ಸಂಪೂರ್ಣ ಶ್ರೇಷ್ಠ ಫಲ ಸಿಗುತ್ತದೆ. ಓಂ ವಕ್ರತುಂಡಾಯ ನಮಃ, ಓಂ ಮಹಾಗಣಪತಯೇ ನಮಃ, ಓಂ ಬುದ್ಧಿಪ್ರದಾಯ ನಮಃ, ಓಂ ಗಜಾನನಾಯ ನಮಃ, ಓಂ ವಿಘ್ನೇಶ್ವರಾಯ ನಮಃ. ಈ ನಾಮಾವಳಿಯನ್ನು ನೂರ ಎಂಟು ಬಾರಿ ಪಠಿಸಿದರೆ ಎಲ್ಲ ವಿಘ್ನಗಳು ದೂರವಾಗುತ್ತವೆ. ಪೂಜೆ ಮಾಡಿದ ಬಳಿಕ ನಿರ್ಧಾರಗಳು. ಗಣಪತಿ ಪೂಜೆ ನಂತರ ಇವುಗಳನ್ನು ಅನುಸರಿಸಿ. ಪ್ರತಿ ಬುಧವಾರ ಈ ಪೂಜೆ ಮಾಡಿ ನಿರಂತರ ಅಭ್ಯಾಸ ಮಾಡಿದರೆ ಜ್ಞಾನಶಕ್ತಿ ಹೆಚ್ಚುತ್ತದೆ. ಶ್ರೀ ಗಣಪತಿಗೆ ದಾನ ಮಾಡಿ. ಹಸಿರು ಹಣ್ಣುಗಳು, ಹಸಿರು ಬಟ್ಟೆ ದಾನ ಮಾಡಿದರೆ ಶುಭ ಫಲ ದೊರೆಯುತ್ತದೆ. ಬುದ್ಧಿಶಕ್ತಿಯನ್ನು ಹೆಚ್ಚಿಸಲು ಬುಧವಾರ ಒಳ್ಳೆಯ ಕೆಲಸ ಮಾಡಿ. ಪೂಜೆ ಸರಿಯಾಗಿ ಮಾಡಿದರೆ ಎಲ್ಲ ಕಷ್ಟಗಳು ಪರಿಹಾರವಾಗುತ್ತವೆ. ಪೂಜೆಯ ಆಧ್ಯಾತ್ಮಿಕ ಲಾಭಗಳು. ಜ್ಞಾನಶಕ್ತಿ ಹೆಚ್ಚುತ್ತದೆ. ಬುದ್ಧಿ, ನಿರ್ಧಾರ ಸಾಮರ್ಥ್ಯ, ಯುಕ್ತಿ ಬೆಳೆಯುತ್ತದೆ. ಬುಧ ಗ್ರಹದ ಶಾಂತಿ ದೊರೆಯುತ್ತದೆ. ನೋವಿನಿಂದ, ವಾದವಿವಾದಗಳಿಂದ, ಕಠಿಣ ಪರೀಕ್ಷೆಗಳಿಂದ ಮುಕ್ತಿಯನ್ನು ಪಡೆಯಬಹುದು. ಎಲ್ಲರೂ ಗಣೇಶನ ಪೂಜೆಯನ್ನು ಶ್ರದ್ಧಾಭಕ್ತಿಯಿಂದ ಮಾಡಿ ಅವರ ಆಶೀರ್ವಾದಕ್ಕೆ ಪಾತ್ರರಾಗಿರಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಧನ್ಯವಾದಗಳು.